ಪೂರ್ವಿಕಾದಲ್ಲಿ ಈಗ ಸಂಕ್ರಾಂತಿಯ ವಿಶೇಷ ಮಾರಾಟ ಪ್ರಾರಂಭವಾಗಿದೆ. 5,000 ಮೇಲೆ ಪರ್ಚೇಸ್ ಮಾಡಿ ಕಾಂಟೆಸ್ಟ್ನಲ್ಲಿ ಭಾಗವಹಿಸಿ. Gold voucher, AC, TV, refrigerator, laptop, air cooler, mobile, Apple AirPods ಇನ್ನಿತರ ಗಿಫ್ಟ್ಗಳನ್ನು ಗೆಲ್ಲಿರಿ. ಅಷ್ಟೇ ಅಲ್ಲ, ಪ್ರಮುಖ ಬ್ಯಾಂಕ್ ಕಾರ್ಡುಗಳ ಮೇಲೆ up to 12% instant discount ಕೂಡ ಸಿಗುತ್ತದೆ. ಸೊ ತಪ್ಪದೇ ನಿಮ್ಮ ಹತ್ತಿರದ ಪೂರ್ವಿಕಾ ಶೋರೂಮ್ಗೆ ಭೇಟಿ ನೀಡಿ. ಪೂರ್ವಿಕಾದಲ್ಲಿ ಈಗ ಸಂಕ್ರಾಂತಿಯ ವಿಶೇಷ ಮಾರಾಟ ಪ್ರಾರಂಭವಾಗಿದೆ. 5,000 ಮೇಲೆ ಪರ್ಚೇಸ್ ಮಾಡಿ ಕಾಂಟೆಸ್ಟ್ನಲ್ಲಿ ಭಾಗವಹಿಸಿ. Gold voucher, AC, TV, refrigerator, laptop, air cooler, mobile, Apple AirPods ಇನ್ನಿತರ ಗಿಫ್ಟ್ಗಳನ್ನು ಗೆಲ್ಲಿರಿ. ಅಷ್ಟೇ ಅಲ್ಲ, ಪ್ರಮುಖ ಬ್ಯಾಂಕ್ ಕಾರ್ಡುಗಳ ಮೇಲೆ up to 12% instant discount ಕೂಡ ಸಿಗುತ್ತದೆ. ಸೊ ತಪ್ಪದೇ ನಿಮ್ಮ ಹತ್ತಿರದ ಪೂರ್ವಿಕಾ ಶೋರೂಮ್ಗೆ ಭೇಟಿ ನೀಡಿ.
ಕಾಂಗ್ರೆಸ್ ಪಕ್ಷದ ನಾಯಕ ಹಾಗೂ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಭಾರತ ದೇಶದ ವಿರುದ್ಧವೇ ಹೋರಾಟ ಮಾಡುವೆವು ಎಂಬ ದೇಶ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ಬಿಜೆಪಿ ಕಾರ್ಯಕರ್ತರು ನಗರದ ಹನುಮಂತಪ್ಪ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ದೇಶಕ್ಕೆ ಕಂಟಕವಾಗಿರುವ ರಾಹುಲ್ ಗಾಂಧಿಗೆ, ದೇಶ ವಿರೋಧಿ ಹೇಳಿಕೆ ಕೊಟ್ಟ ರಾಹುಲ್ ಗಾಂಧಿಗೆ ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ, ಭಾರತ್ ಮಾತಾ ಕಿ. ಜಿಂದಾಬಾದ್, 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 ಜಿಂದಾಬಾದ್.
ಧಿಕ್ಕಾರ, ಧಿಕ್ಕಾರ. Down, down, Congress! Down, down, Congress! Down, down, Congress! ಸಂವಿಧಾನ ವಿರೋಧಿ ಕಾಂಗ್ರೆಸ್ಸಿಗರಿಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ಸಿಗರಿಗೆ, ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿಗೆ, ದೇಶ ವಿರೋಧಿ ರಾಹುಲ್ ಗಾಂಧಿಗೆ ನಮಗೆ ನ್ಯಾಯ, ನಮಗೆ ನ್ಯಾಯ, ನಮಗೆ ನ್ಯಾಯ. ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿಗೆ, ಸಂವಿಧಾನ ವಿರೋಧಿ ರಾಹುಲ್ ಗಾಂಧಿಗೆ.
ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ಮಾತನಾಡಿ, ದೇಶ ವಿರೋಧಿ ಹೇಳಿಕೆ ನೀಡಿರುವ ರಾಹುಲ್ ಗಾಂಧಿ ಹೇಳಿಕೆ ಖಂಡನೀಯ. ಈ ಕೂಡಲೇ ರಾಹುಲ್ ಗಾಂಧಿಯವರು ಕ್ಷಮೆಯಾಚಿಸಬೇಕು. ಇದು ಸಾಂಕೇತಿಕ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ನೇತೃತ್ವದಲ್ಲಿ ಏನು ಈ ವಿರೋಧ ಪಕ್ಷ, ದೇಶದ ವಿರೋಧ ಪಕ್ಷ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ದೇಶ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ಚಿಕ್ಕಮಗಳೂರಿನ ನಗರದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಭಾರತದ ವಿರುದ್ಧ ನಮ್ಮ ಹೋರಾಟ ಎಂಬ ಹೇಳಿಕೆಯನ್ನ ಖಂಡಿಸಿ ನಾವು ಇವತ್ತು ಹೋರಾಟವನ್ನ ಮಾಡ್ತಿದ್ದೇವೆ. ಮಾನ್ಯ ವಿರೋಧ ಪಕ್ಷ ನಾಯಕರು ತಮ್ಮ ಸ್ಥಾನದ ಅರಿವನ್ನ ಹೊಂದಿರಬೇಕು. ವಿರೋಧ ಪಕ್ಷದ ನಾಯಕರು ಐದಾರು ಸಂಸ್ಥೆಗಳ ನೇಮಕಾತಿಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಉದಾಹರಣೆಗೆ ಸಿಬಿಐ ಆಗಿರ್ಬೋದು, ಉದಾಹರಣೆಗೆ ಈ ದೇಶದ ಸುಪ್ರೀಂ ಕೋರ್ಟ್ನ ಜಡ್ಜ್ನ ನೇಮಕ ಮಾಡುವಂತ ಸಂದರ್ಭ ಆಗಿರ್ಬೋದು. ಇಂಥ ಹಲವಾರು ಸಾಂವಿಧಾನಿಕ ಹುದ್ದೆಗಳ ನೇಮಕಾತಿಯಲ್ಲಿ ಅವರ ಅಧಿಕಾರವನ್ನ ಹೊಂದಿರ್ತಾರೆ. ಶ್ಯಾಡೋ PM ಅಂತಾರೆ, ಈ ದೇಶದ ಪ್ರಧಾನಮಂತ್ರಿಗಳ ಶ್ಯಾಡೋ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಮಾನ್ಯ ವಿರೋಧ ಪಕ್ಷ ನಾಯಕರ ವರ್ತನೆ ನೋಡಿದ್ರೆ ಈ ದೇಶದ ನಕ್ಸಲರ ಶ್ಯಾಡೋ ಆಗಿ, ಈ ದೇಶದ ಭಯೋತ್ಪಾದಕರ ಶ್ಯಾಡೋ ಆಗಿ ಇವತ್ತು ಅವರು ಕೆಲಸವನ್ನ ಮಾಡ್ತಿದ್ದಾರೆ. ದೇಶವನ್ನ ತುಂಡರಿಸಬೇಕು ಏನೋ ಅನ್ನುವ ಘೋಷಣೆಯನ್ನ JNU ಕ್ಯಾಂಪಸ್ನಲ್ಲಿ ಯಾರು ಕೂಗ್ತಾರೆ, ಅವರ ನೆರಳಾಗಿ ಇವತ್ತು ರಾಹುಲ್ ಗಾಂಧಿ ಅವರು ಕೆಲಸ ಮಾಡ್ತಾರೆ. ಮಾನ್ಯ ರಾಷ್ಟ್ರಪತಿಗಳಿಗೆ ನಾನು ಮನವಿಯನ್ನ ಮಾಡ್ತೇನೆ, ಇವತ್ತು ಈ ವಿರೋಧ ಪಕ್ಷ ನಾಯಕ ಸ್ಥಾನವನ್ನ ತಕ್ಷಣಕ್ಕೆ ಇವರನ್ನ ವಜಾ ಮಾಡಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ನೈತಿಕತೆ ಇದ್ರೆ, ಈ ದೇಶದ ಹೋರಾಟದಲ್ಲಿ, ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದೆ ಸತ್ಯ ಆದ್ರೆ ರಾಹುಲ್ ಗಾಂಧಿಯನ್ನ ತಕ್ಷಣಕ್ಕೆ ಆ ಜಾಗದಿಂದ ತೆರವು ಮಾಡ್ಬೇಕಂತ ಈ ಮೂಲಕ ಆಗ್ರಹವನ್ನ ಮಾಡ್ತೇನೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ಜಸಂತ ಅನಿಲ್ ಕುಮಾರ್, ಪ್ರದೀಪ್, ಜಗದೀಶ್, ಅಮೃತೇಶ್, ಶಿವಕುಮಾರ್, ರೇವಂತ್, ಶಶಿ ಆಲ್ದೂರ್, ಲೋಕೇಶ್, ಓಂಕಾರ ಮೂರ್ತಿ, ಅಂಕಿತಾ, ನರೇಂದ್ರ, ಸಚಿನ್, ಪುನೀತ್, ರಾಜಪ್ಪ ಉಪಸ್ಥಿತರಿದ್ದರು. chikkamagaluru ಹಾಗೂ ತರೀಕೆರೆಯ ಹೆಸರಾಂತ ಎವಿಎಸ್ ಬಿಎಡ್ ಕಾಲೇಜು ವತಿಯಿಂದ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕರ ನಿರಂತರ ಸಹಾಯವಾಣಿ ಸಹಯೋಗದೊಂದಿಗೆ ಜನವರಿ 19ರಂದು ಭಾನುವಾರ ಬೆಳಗ್ಗೆ 9 ಗಂಟೆಗೆ ನಗರದ ಐಡಿಎಸ್ಜಿ ಕಾಲೇಜು ಸಮೀಪದ ಮಹಾಲಕ್ಷ್ಮಿ ದೇವಸ್ಥಾನ ಎದುರಿನ ಎವಿಎಸ್ ಕಾಲೇಜಿನಲ್ಲಿ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ ಎಂದು ಚಿಕ್ಕಮಗಳೂರಿನ ಎವಿಎಸ್ ಬಿಎಡ್ ಶಿಕ್ಷಣ ಸಂಸ್ಥೆಗಳ ಸೆಕ್ರೆಟರಿ ಅಜೇಶ್ ತಿಳಿಸಿದ್ದಾರೆ.
ನನ್ನ ಹೆಸರು ಅಜೇಶ್ VS ಅಂತೇಳಿ, AVS ಶಿಕ್ಷಣ ಮಹಾವಿದ್ಯಾಲಯದ ಸೆಕ್ರೆಟರಿ ಕೂಡ ಹೌದು ಮತ್ತು AVS ಟ್ರಸ್ಟ್ನ ಉಪಾಧ್ಯಕ್ಷರು ಕೂಡ ಹೌದು. ಸೊ ನಾಳೆ ದಿನಾಂಕ 19ನೇ ತಾರೀಕು ಭಾನುವಾರ ನಮ್ಮ AVS ಶಿಕ್ಷಣ ಮಹಾವಿದ್ಯಾಲಯ ವತಿಯಿಂದ ನಿರುದ್ಯೋಗಿಗಳಿಗೆ ಉದ್ಯೋಗ ದೊರಕಿಸಿಕೊಡುವಂಥ ಕೆಲಸ ನಡೀತಾ ಇದೆ. ಯಾರು ಬೇಕಾದ್ರೂ ಬಂದು ಭಾಗವಹಿಸ್ಬೋದು. 7ನೇ ತರಗತಿಯಿಂದ ಅಪ್ ಟು ಇಂಜಿನಿಯರಿಂಗ್ವರೆಗೂ ಯಾರು ಬೇಕಾದ್ರೂ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೋದು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಉದ್ಯೋಗ ಮೇಳದಲ್ಲಿ ಬೆಂಗಳೂರು, ಮಂಗಳೂರು, ಗೋವಾ ಸೇರಿದಂತೆ ವಿವಿಧ ಸಂಸ್ಥೆಗಳಿಂದ ಪ್ರತಿಷ್ಠಿತ ಕಂಪನಿಗಳಾದ Bosch, Amazon, Royal Mart, Magic Bus, Axis Bank ಹಾಗೂ ದೊಡ್ಡ ಮಟ್ಟದ ಉದ್ಯೋಗ ಮೇಳದಲ್ಲಿ ಭಾಗವಹಿಸುತ್ತಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಹೇಳಿದರು.
ಸೊ ದಿನಾಂಕ 19ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ. ಸ್ಥಳ AVS B.Ed college, opposite Mahalakshmi ದೇವಸ್ಥಾನ. ಇಲ್ಲಿ ಉದ್ಯೋಗ ಮೇಳ ನಡೀತಾ ಇದೆ. ಉತ್ತರ ಕರ್ನಾಟಕ ನಿರಂತರ ಸಹಾಯವಾಣಿ ಇವರು ನಾವು ಸಹ ಕೊಲಾಬ್ರೇಷನ್ ವತಿಯಿಂದ ಉದ್ಯೋಗ ಮೇಳ ನಡೆಸ್ತಾ ಇದ್ವಿ. ಆಸಕ್ತರು ಆಸಕ್ತಕರು ಬಂದು ಭಾಗವಹಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ.
chikkamagaluru ತಾಲೂಕು ಸಖರಾಯಪಟ್ಟಣ ಹೋಬಳಿ ಶ್ರೀ ಕ್ಷೇತ್ರ ಶಕುನ ರಂಗನಾಥ ಸ್ವಾಮಿಯವರ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವವು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಭಕ್ತಾದಿಗಳು ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಿ ತೋರಿದರು.
ಸೂರ್ಯರ ಮನೆ ಮುಂದೆ ಸೂರೆಲ್ಲ ಮಲ್ಲಿಗೆ ಜಾಣ ರಂಗಪ್ಪ ಮಲಗುವ ಜಾಣ ರಂಗಪ್ಪ.
ನಿಂತೋನೆ ತೇರ ಏರಿ ನಗುವ ನಂಜುಂಡ, ಕೈ ಮುಗಿದು ಬೇಡಿರೋ ಹೊರಡುವನು.
ತಡರಾತ್ರಿ 11:30ಕ್ಕೆ ರಥೋತ್ಸವವು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಸಂಭ್ರಮದಿಂದ ಜರುಗಿದ್ದು, ಭಕ್ತಾದಿಗಳು ರಥಕ್ಕೆ ಬಾಳೆಹಣ್ಣು ಎಸೆಯುವುದರ ಮೂಲಕ ತಮ್ಮ ಇಷ್ಟಾರ್ಥಗಳು ಈಡೇರಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began.
Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce. State-of-the-art chicken slaughtering facility processing up to 3,500 birds per hour. 45 plus Lifeline tender chicken outlets across Karnataka. At Lifeline Feeds, we're building a healthier future together.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನು ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.